ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಅಶೋಕ್. ಇವತ್ತು ನಾನು ಆಹಾರದ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಆಹಾರ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದರೆ, ದುಡ್ಡಿದ್ದವನು ಮನೆಯಲ್ಲಿ ಒಲೆ ಹಚ್ಚುವುದನ್ನೇ ಮರ್ತಿದ್ದಾನೆ. ದುಡ್ಡು ಯಾರ ಹತ್ರ ಇದೆಯೋ ಅವರು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಮನೆಯ ಊಟ ಅವರಿಗೆ ಬೇಡ ಆಗ್ತಾ ಇದೆ. ಹೋಟೆಲಿನ ಊಟ ಹೆಚ್ಚು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಇದಕ್ಕೊಂದು ಉದಾಹರಣೆ ನೋಡಿ.
ವಿಷಯ ಗಂಭೀರವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸ್ಟೇಟಸ್ ನಿರ್ವಹಣೆ ಮತ್ತು ಸೋಮಾರಿತನದಿಂದ ಜನರು ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಆಹಾರ ಸೇವಿಸುವ ಪ್ರವೃತ್ತಿ ಹೆಚ್ಚಿಸಿಕೊಂಡಿದ್ದಾರೆ. ಸರ್ಕಾರಿ ಸಂಸ್ಥೆಯ ಪ್ರಕಾರ ಕಳೆದ 5 ವರ್ಷಗಳಿಗೆ ಹೋಲಿಸಿದರೆ ಈ ವರ್ಷ ಹೋಟೆಲ್ಗಳಲ್ಲಿ ಆಹಾರ 200% ಹೆಚ್ಚು ಮಾರಾಟವಾಗುತ್ತಿದೆಯಂತೆ. ಹೋಟೆಲುಗಳಿಗೆ ಹೋಗಿ ತಿನ್ನಲು ಆಗದ ಕೆಲವರು ಮನೆಗೆ ಆಹಾರ ತರಿಸಿ ತಿನ್ನುವ ರೂಢಿ ಮಾಡಿಕೊಂಡಿದ್ದಾರೆ. ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಆಹಾರವನ್ನು ಮನೆಗೆ ಪೂರೈಸುವ ಕಾರ್ಯ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡಿವೆ. ಆನ್ಲೈನ್ನಲ್ಲಿ ಆಹಾರವನ್ನು ಆರ್ಡರ್ ಮಾಡಿ ತಿನ್ನುವ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೇ ಇದೆ. ಸಂಖ್ಯೆಯು ಎಷ್ಟು ಹೆಚ್ಚಿದೆ ಎಂದರೆ ಸಣ್ಣ ಮತ್ತು ದೊಡ್ಡ ನಗರಗಳಲ್ಲಿ ಜನರು ಕ್ಲೌಡ್ ಕಿಚನನ್ನು ಚಲಾಯಿಸಲು ಪ್ರಾರಂಭಿಸಿದ್ದಾರೆ. ಆದರೆ ಒಂದು ಗಂಟೆ ಸೋಮಾರಿತನದಿಂದ ಎಷ್ಟು ಜನರು ತಮ್ಮ ಆರೋಗ್ಯದೊಂದಿಗೆ ಆಟವಾಡುತ್ತಿದ್ದಾರೆ ಎಂಬುದು ಯಾರಿಗೂ ಅರ್ಥವಾಗುತ್ತಿಲ್ಲ. ಮೊದಲು ಮನೆಯ ಮಹಿಳೆಯರು ಮುಖ್ಯ ಕೆಲಸವೇನೆಂದರೆ ಅಡುಗೆ ಮಾಡುವುದು. ಮನೆಯಲ್ಲಿ ಬೇಯಿಸಿದ ಆಹಾರವನ್ನು ಶುದ್ಧ ಪ್ರೀತಿಯಿಂದ ತಿನ್ನುವುದು ಹೃದಯವನ್ನು ಸಂತೋಷಪಡಿಸುವುದಲ್ಲದೆ ಆರೋಗ್ಯವನ್ನು ಉತ್ತಮವಾಗಿ ಇರಿಸಿಕೊಳ್ಳುತ್ತಿದ್ದರು. ಆದರೆ ಇಂದಿನ ಆಧುನಿಕ ಹೆಂಡತಿಗೆ ಈ ಕೌಶಲ್ಯಗಳು ಬೇಡವಾಗಿದೆ. ಪ್ರತಿ ವಾರ ಅಂತ್ಯದಲ್ಲಿ ವಿಶ್ರಾಂತಿ, ಅಂದರೆ ಅಡುಗೆಗೆ ವಿಶ್ರಾಂತಿ ಈಗ ಇವರೆಲ್ಲರ ಮೂಲಭೂತ ಹಕ್ಕು. ಹೊರಾಂಗಣದಲ್ಲಿ ದುಡಿದು ಹಣ ಸಂಪಾದಿಸುವುದು ಮಾತ್ರ ತಮ್ಮ ಗುರಿಯಾಗಿಸಿಕೊಂಡಿದ್ದಾರೆ. ಗಂಡ ಹೆಂಡತಿ ಹೆಗಲಿಗೆ ಹೆಗಲು ಕೊಟ್ಟು ದುಡಿದು ಒಳ್ಳೆಯ ಹಣ ಗಳಿಸಬೇಕು. ಸಂಪಾದಿಸಿದ ಹಣದಿಂದ ತಿನ್ನಿ ಅಷ್ಟೇ. ತಮ್ಮೆಲ್ಲರಿಗೆ ತಿಳಿದಿರುವ ಹಾಗೆ ಹೆಚ್ಚು ಆಹಾರ ಹೊರಗಡೆ ತಿನ್ನುವುದರಿಂದ ಅನಾರೋಗ್ಯ ಉಂಟಾಗುತ್ತದೆ. ಆರೋಗ್ಯ ಹಾಳಾದಾಗ ಗಳಿಸಿದ ಹಣದಿಂದ ಹಾಸ್ಪಿಟಲ್ಗೆ ಹೋಗಿ ಆರೋಗ್ಯ ಗುಣಪಡಿಸಿಕೊಳ್ಳುತ್ತಾರೆ. ಹಣಕ್ಕಾಗಿ ಗಳಿಸಿದ ಖರ್ಚು ಮಾಡುವುದು ಸಮೃದ್ಧಿ ಜೀವನ ಶೈಲಿ ನಡೆಸುವುದು. ಅದಕ್ಕಾಗಿ ಗಳಿಸಿದ ಹಣವನ್ನು ಖರ್ಚು ಮಾಡುವುದು ಸಮೃದ್ಧ ಜೀವನ ಶೈಲಿ ಎಂದು ಪರಿಗಣಿಸಲಾಗುತ್ತಿದೆ. ಆದರೆ ಯಾರಾದರೂ ಮನೆಯಲ್ಲಿಯೇ ತಯಾರಿಸಿದ ಆಹಾರವನ್ನು ತಿನ್ನುತ್ತಿದ್ದರೆ ಮತ್ತು ಹೊರಗೆ ತಿನ್ನಲು ಬಯಸದಿದ್ದರೆ ಜನರು ನಿಮ್ಮನ್ನು ಹಳೆಯ ಫ್ಯಾಷನ್ದವರು ಎಂದು ಪರಿಗಣಿಸುತ್ತಾರೆ. ಹೊರಗೆ ಆಹಾರವನ್ನು ನೀಡುವ 90% ರೆಸ್ಟೋರೆಂಟ್ಗಳು ಆಹಾರದ ರುಚಿಯನ್ನು ಹೆಚ್ಚಿಸಲು ಕೃತಕ ವಾಸನೆಗಳನ್ನು ಬಳಸುತ್ತಾರೆ. ಅಷ್ಟೇ ಅಲ್ಲದೆ ಕಡಿಮೆ ಗುಣಮಟ್ಟದ ತೈಲವನ್ನು ಬಳಸುತ್ತಾರೆ. ಇದರಿಂದ ಆರೋಗ್ಯ ಬೇಗ ಹದಗೆಡುತ್ತದೆ. ಹೋಟೆಲುಗಳಲ್ಲಿ ಬಳಸುವ ಎಣ್ಣೆ ಸಸ್ಯಜನ್ಯದಿಂದ ತಯಾರಿಸಿರುತ್ತಾರೆ. ಆ ಎಣ್ಣೆ ಡಾಲ್ಡಾ ತುಪ್ಪದಂತೆ ಕಾಣುತ್ತದೆ. ಇದನ್ನು ಆಹಾರದಲ್ಲಿ ಬಳಸಲು ಮುಖ್ಯ ಕಾರಣವೇನೆಂದರೆ ಆಹಾರ ಹೆಚ್ಚು ರುಚಿಕರವಾಗಬೇಕೆನ್ನುವ ಉದ್ದೇಶದಿಂದ ಬಳಸುತ್ತಾರೆ. ಆದ್ದರಿಂದ ಇಂದಿನಿಂದ ನೀವು ಹಣ ಸಂಪಾದಿಸಿ ಹೊರಗೆ ತಿನ್ನಬೇಕೇ, ದುಡಿದ ಹಣವನ್ನು ಆರೋಗ್ಯಕ್ಕಾಗಿ ಖರ್ಚು ಮಾಡಬೇಕೇ ಅಥವಾ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಸೇವಿಸಿ ಆರೋಗ್ಯಕರವಾಗಿರಬೇಕೇ ಎಂದು ನೀವೇ ನಿರ್ಧರಿಸಿ. ಧನ್ಯವಾದಗಳು.